ಇರುವಂತಹ ಸುವರ್ಣ ವಿಧಾನಸೌಧದ ಮುಂಭಾಗಕ್ಕೆ ರಾಜ್ಯದ ಜನರ ಧ್ವನಿಯನ್ನ ತಲುಪಿಸಲಿಕ್ಕೆ ಈ ಚಲೋ ಅಂಬೇಡ್ಕರ್ ಜಾಥಾ 2 ಇದರ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹೋರಾಟಗಾರರು ಆಗಿರುವಂತಹ ಬಿ.ಆರ್. ಭಾಸ್ಕರ್ ಪ್ರಸಾದ್ ರವರೇ, ಅದೇ ರೀತಿ ಈ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಮರು ಆಯ್ಕೆಯಾದ ನಂತರ ಯಾವುದೇ ಪುರುಸೊತ್ತಿಲ್ಲದೆ, ಯಾವುದೇ ವಿಶ್ರಾಂತಿ ಪಡೆಯದೆ ರಾಜ್ಯಾಧ್ಯಕ್ಷರಾಗಿ ಮರು ಆಯ್ಕೆಯಾದ ಮರು ಕ್ಷಣದಲ್ಲೇ ಇಂತಹ ಒಂದು ಹೋರಾಟವನ್ನು ನಾವು ಕೈಗೆತ್ತಿಕೊಳ್ಬೇಕು ಅಂತ ಹೇಳಿ ನಮ್ಮೆಲ್ಲರನ್ನು ಹುರಿದುಂಬಿಸಿ ಈ ಹೋರಾಟದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಈ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ಅಬ್ದುಲ್ ಮಜೀದ್ ಮೈಸೂರ್ರವರೇ, ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ರಾಜ್ಯ ಟ್ರೆಜರರ್ ಆದಂತಹ ಅಮ್ಜದ್ ಖಾನ್ ರವರೇ ಮತ್ತು ರಾಜ್ಯ ಕಾರ್ಯದರ್ಶಿಗಳಾದಂತಹ ರಂಜಾನ್ ಕಡಿವಾಳ್ ರವರೇ, ರಿಯಾಜ್ ಕಡಂಬೂರ್ ಅವರೇ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದ ಅನ್ವರ್ ಸಾದಾತ್ ಬಜತ್ತೂರ್ ರವರೇ, ನನ್ನ ಧ್ವನಿಯನ್ನ ಆಲಿಸ್ತಾ ಇರುವಂತಹ ಎಲ್ಲ ನನ್ನ ಹೋರಾಟದ ಬಂಧು ಮಿತ್ರರೇ ಮತ್ತು ಮಂಗಳೂರಿನ ಈ ಹೃದಯ ಭಾಗದ ಕ್ಲಾಕ್ ಟವರ್ನಲ್ಲಿ ಧ್ವನಿವರ್ಧಕದ ಮುಖಾಂತರ ನನ್ನ ಧ್ವನಿಯನ್ನ ಆಲಿಸ್ತಾ ಇರುವಂತಹ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಕೆಲವೊಂದು ವಿಚಾರಗಳನ್ನ ನಾವು ನಿಮ್ಮ ಮುಂದೆ ಇಡ್ಲಿಕ್ಕೆ ಈ ಜಾಥಾದ ಮೂಲಕ ಬಂದಿದ್ದೇವೆ. ತಾವೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿರ್ಬೋದು, ಚಲೋ ಅಂಬೇಡ್ಕರ್ ಜಾಥಾ 2 ಏನಿದು 2 ಅಂತ ಹೇಳಿದ್ರೆ, ಬಹಳಷ್ಟು ಸಂಗಡಿಗರು ನಾನು ವಾಟ್ಸಪ್ ಮತ್ತು ಎಕ್ಸ್ ನಲ್ಲಿ ಸ್ಟೇಟಸ್ ಅನ್ನ ಇಟ್ಟಾಗ 2 ಏನು ಅಂತ ಹೇಳಿ ನಮಗೆ ಅರ್ಥ ಆಗ್ಲಿಲ್ಲ, ಚಲೋ ಅಂಬೇಡ್ಕರ್ ಜಾಥಾ ಅರ್ಥ ಆಗ್ತದೆ, 2 ಅರ್ಥ ಆಗ್ಲಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಮೊದಲಿಗೆ ನಾನು ಅದನ್ನ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಎಲ್ಲ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗಗಳ ಮತಭಿಕ್ಷೆಯನ್ನ ಪಡ್ಕೊಂಡು ಈ ರಾಜ್ಯದ ಅಧಿಕಾರ ಚುಕ್ಕಾಣಿ ಏರಿದಂತಹ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಪ್ರಥಮ ಚಳಿಗಾಲದ ಅಧಿವೇಶನದಲ್ಲಿ ನಾವು ಬೆಂಗಳೂರಿನಿಂದ ಬೆಳಗಾವಿಯವರೆಗೆ ಚಲೋ ಅಂಬೇಡ್ಕರ್ ಜಾಥಾ 1 ಅನ್ನ ನಾವು ನಡೆಸಿದ್ವಿ. ಯಾವ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಆ ಚಳಿಗಾಲದ ಅಧಿವೇಶನಕ್ಕೆ ನಾವು ಹೋಗಿದ್ವಿ. ಆ ಚಳಿಗಾಲದ ಅಧಿವೇಶನಕ್ಕೆ ಮುಖ್ಯಮಂತ್ರಿಗಳ ಪರವಾಗಿ ಈ ರಾಜ್ಯದ ಉನ್ನತ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಶರಣ್ ಪ್ರಕಾಶ್ ರುದ್ರಪ್ಪ ಪಾಟೀಲ್ ರವರು, ಮುಖ್ಯಮಂತ್ರಿಗಳು ಬ್ಯುಸಿ ಇದ್ದಾರೆ, ಕಲಾಪ ನಡೀತಾ ಇದೆ, ಆದ್ರೆ ನಿಮ್ಮ ಬೇಡಿಕೆಗಳು ಬಹಳ ನ್ಯಾಯಯುತವಾಗಿದೆ, ನಿಮ್ಮ ಪರವಾಗಿ ನಿಮ್ಮೆಲ್ಲರ ಈ ಬೇಡಿಕೆಗಳನ್ನ ನಾನು ಮುಖ್ಯಮಂತ್ರಿಯ ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಮಂಡಿಸ್ತೀನಿ ಅಂತ ಹೇಳಿ ಸುಳ್ಳು ಭರವಸೆಯನ್ನು ಕೊಟ್ಟು ನಮ್ಮಿಂದ ನಮ್ಮ ಆಗ್ರಹಗಳನ್ನು ಪಡ್ಕೊಂಡೋಗಿ ಒಂದು ವರ್ಷ ಸಮಯ ಆಯ್ತು.
ಈ ಒಂದು ವರ್ಷದಲ್ಲೂ ಕೂಡ ಒಂದೇ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೂ ಕೂಡ ಅಜೆಂಡಾವನ್ನು ಕೂಡ ನೀವು ಇಡಲಿಲ್ಲ. ಆ ಕಾರಣಕ್ಕಾಗಿ ನಾವು ಇದನ್ನ ಮರ್ತಿಲ್ಲ, ಮತ್ತೆ ನಿಮ್ಮನ್ನ ನೆನಪಿಸ್ಲಿಕ್ಕೆ ಅದೇ ಬೆಳಗಾವಿಯ ಚಳಿಗಾಲದ ಅಧಿವೇಶನಕ್ಕೆ ಬರ್ತಾ ಇದ್ದೀವಿ ಎಂಬಂತ ಸಂದೇಶವನ್ನ ಕೊಡ್ಲಿಕ್ಕೆ ಅದೇ ಅಂಬೇಡ್ಕರ್ ಜಾಥಾದ ಹೆಸರಿನಲ್ಲಿ ವರ್ಷನ್ 2 ಅನ್ನು ನಾವು ಈ ಜನತೆಯ ಮುಂದೆ ಪರಿಚಯಿಸ್ತಾ ಇದ್ದೇವೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಹಾಗಂತ ಹೇಳಿ ಈ ಅಂಬೇಡ್ಕರ್ ಜಾಥಾ 2 ಬೆಳಗಾವಿ ತಲುಪಿದ ತಕ್ಷಣ ನಮ್ಮ ಬೇಡಿಕೆಗಳು ಈಡೇರುತ್ತಾ ಅಂತ ನೋಡಿದ್ರೆ ಅದು ಸಂಭವನೀಯ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಆದ್ರೆ ಯಾವ ಕಾರಣಕ್ಕಾಗಿ ನಾವು ಈ ಬೇಡಿಕೆಗಳನ್ನ ಎತ್ಕೊಂಡು ಅಂಬೇಡ್ಕರ್ ಜಾಥಾದ ಹೆಸರಿನಲ್ಲಿ ಬೆಳಗಾವಿಗೆ ಹೋಗ್ತಾ ಇದ್ದೀವೋ, ಪ್ರಥಮ ಘಳಿಗೆಯಿಂದಲೇ ವಿಘ್ನಗಳು ಪ್ರಾರಂಭವಾಗಿದೆ. ವಿಘ್ನಗಳು ಏನಂತ ಹೇಳಿದ್ರೆ, ಇವರನ್ನ ನಾವು ಬೆಳಗಾವಿಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅಲ್ಲಿ ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಎಂಬ ದೃಷ್ಟಿಯಲ್ಲಿ ಸರ್ಕಾರ ಬ್ಯೂರೋಕ್ರಸಿಯನ್ನ ಉಪಯೋಗಿಸಿಕೊಂಡು, ಆಡಳಿತ ವರ್ಗದವರನ್ನ ಉಪಯೋಗಿಸಿಕೊಂಡು, ಕುಂಟು ನೆಪಗಳನ್ನ ಒಟ್ಕೊಂಡು ನಮ್ಮನ್ನ ತಡಿಲಿಕ್ಕೆ ಪ್ರಯತ್ನ ಪಟ್ಟಿತ್ತು. ಆದ್ರೆ ಇದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನಾಯಕರು ನೇತೃತ್ವ ವಹಿಸಿರುವಂತಹ ಜಾಥಾ. ನಿಮ್ಮ ಸಣ್ಣ ಪುಟ್ಟ ಅಡೆ ತಡೆಗಳಿಗಾಗಿ ನಾವು ನಿಲ್ಲುವವರಲ್ಲ, ಬೆಳಗಾವಿಗೆ ನಾವು ಬಂದೇ ತೀರ್ತೇವೆ ಎಂಬಂತಹ ಛಲದೊಂದಿಗೆ, ಗಟ್ಟಿ ನಿರ್ಧಾರದೊಂದಿಗೆ ಇವತ್ತು ಮಂಗಳೂರು ದಕ್ಷಿಣ ಕನ್ನಡದ ಅರಬ್ಬಿ ಸಮುದ್ರದ ಕಿನಾರೆಯಿಂದ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಪಾಲ್ಗೊಂಡಿರುವಂತಹ ರಾಜ್ಯದ 224 ಶಾಸಕರಿಗೂ ಕೂಡ ಒಂದು ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ. ನೀವು ನಮ್ಮ ವಿರುದ್ಧ ಎಷ್ಟೇ ಷಡ್ಯಂತ್ರ ಮಾಡಿದ್ರು ಕೂಡ ನಾವು ಎತ್ತಿಕೊಂಡಿರುವಂತಹ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ತಲುಪುವವರೆಗೂ ಕೂಡ ನಾವು ವಿರಮಿಸುವವರಲ್ಲ, ನಾವು ವಿರಮಿಸುವವರಲ್ಲ, ನಾವು ವಿಶ್ರಾಂತಿ ಪಡೆಯುವವರಲ್ಲ. ಅದಕ್ಕಾಗಿ ಯಾವ ಮಟ್ಟದ ತ್ಯಾಗವನ್ನು ಕೊಡ್ಲಿಕ್ಕೂ ನಾವು ತಯಾರಿದ್ದೇವೆ ಎಂಬಂತ ಸಂದೇಶವನ್ನ ಈ ಮಂಗಳೂರಿನ ಮಣ್ಣಿನಿಂದ ರಾಜ್ಯ ಸರ್ಕಾರಕ್ಕೆ ನಾವು ರವಾನಿಸ್ತಾ ಇದ್ದೇವೆ. ಆತ್ಮೀಯ ಸಹೋದರರೇ, ಬೇಡಿಕೆಗಳು ಏನು ಎಂಬುದರ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ನಾಯಕರು ನಿಮಗೆ ವಿಸ್ತಾರವಾಗಿ ಅದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಈ ಅಂಬೇಡ್ಕರ್ ಜಾಥಾದ 2 ಅಲ್ಲಿ 1 ಅಲ್ಲಿ ಇಲ್ಲದಂತಹ ಒಂದು ಘೋಷಣೆಯನ್ನ ನಾವು ಆಡ್ ಮಾಡಿದ್ದೇವೆ, ಇನ್ಕ್ಲೂಡ್ ಮಾಡಿದ್ದೇವೆ. ಅಂಬೇಡ್ಕರ್ ಒಂದು ಜಾಥಾದಲ್ಲಿಲ್ಲದಂತಹ 2 ಜಾಥಾದಲ್ಲಿರುವಂತಹ ಘೋಷಣೆ ಯಾವುದು ಅಂತ ಹೇಳಿದ್ರೆ ಯೂ ಟರ್ನ್ ಸರ್ಕಾರ, ಯೂ ಟರ್ನ್ ಸರ್ಕಾರ. ಯಾಕೆ ಇದನ್ನು ನಾವು ಮೆನ್ಷನ್ ಮಾಡಿದೀವಿ ಅಂತ ಹೇಳಿದ್ರೆ, ರಾಜ್ಯದ ಜನತೆಗೆ ನಾವು ಹಾದು ಹೋಗಲಿರುವ 11 ಜಿಲ್ಲೆಗಳ ಪ್ರತಿ ಮೊಹಲ್ಲ, ಪ್ರತಿ ಗಲ್ಲಿ, ಪ್ರತಿ ನಗರ ಪ್ರದೇಶಗಳಲ್ಲೂ ಕೂಡ ಈ ಯೂ ಟರ್ನ್ ಬಗ್ಗೆ ನಾವು ಜನತೆ ನಿಮ್ಮ ವಿಚಾರವನ್ನು ತಿಳಿಸಲಿಕ್ಕಿದ್ದೇವೆ. ಮೊಟ್ಟ ಮೊದಲನೇದಾಗಿ ಇವರು ಯೂ ಟರ್ನ್ ಹೊಡೆದಂತ ವಿಚಾರಗಳ ಪಟ್ಟಿ ಬಹಳ ದೊಡ್ಡದಿದೆ. ಅಷ್ಟು ಉದ್ದದ ಪಟ್ಟಿ ನಾನು ಮುಂದೆ ಇಡೋದಿಲ್ಲ. 4-5 ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತೇನೆ. ಇವರು ಮೊಟ್ಟ ಮೊದಲನೇದಾಗಿ ಚುನಾವಣೆಗಿಂತ ಮುಂಚೆ ಕೊಟ್ಟಂತ ಒಂದು ಭರವಸೆಯಲ್ಲಿ ಇವತ್ತು ಯೂ ಟರ್ನ್ ಹೊಡೆದಿರೋದಂತೂ ಯಾವುದು ಅಂತ ಹೇಳಿದ್ರೆ, ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೀದರ್ನಲ್ಲಿ ನಡೆದಂತಹ ಕಾಂಗ್ರೆಸ್ ಸಮಾವೇಶದಲ್ಲಿ ಇಂದಿನ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಒಂದು ಭರವಸೆಯನ್ನ ಈ ರಾಜ್ಯದ ಮುಂದೆ ಅವರು ನೀಡಿದ್ರು. ಆ ಭರವಸೆ ಏನಂತ ಹೇಳಿದ್ರೆ, ಒಂದು ವೇಳೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಅಧಿಕಾರಕ್ಕೆ ತಂದ್ರೆ ನಾವು ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ 10,000 ಕೋಟಿ ಬಜೆಟ್ ಅನ್ನ ಮೀಸಲಿಡ್ತೀವಿ ಎಂಬಂತ ಭರವಸೆ ಕೊಟ್ಟಿದ್ರು. ಅದೇ ಸಿದ್ದರಾಮಯ್ಯನವರು ನಾವು ನೀವೇ ಕೊಟ್ಟ ಭರವಸೆಯನ್ನ ನೆನಪಿಸಿದಾಗ ಹೇಳ್ತಾರೆ, ನಾನು ಆ ರೀತಿ ಹೇಳಲೇ ಇಲ್ಲ, ನಾನು ಹೇಳಿದ್ದು 5 ವರ್ಷದ ಅಧಿಕಾರಾವಧಿಯಲ್ಲಿ 10,000 ಕೋಟಿ ಕೊಡ್ತೀವಿ ಅಂತ ಹೇಳಿ ಇವತ್ತು ಯೂ ಟರ್ನ್ ಹೊಡೆದಿದ್ದಾರೆ. ನಾಚಿಕೆ ಆಗ್ಬೇಕು ನಿಮಗೆ. ನಿಮ್ಮದೇ ನಾಲಿಗೆಯಿಂದ, ನಿಮ್ಮದೇ ಬಾಯಿಯಿಂದ ಹೊರಟಂತಹ ಪದಗಳನ್ನ ನೀವು ಅಲ್ಲಗಳಿತಾ ಇದ್ದೀರಾ. ಇದನ್ನ ನಾವು ರಾಜ್ಯದ ಜನರ ಮುಂದೆ ಇಡ್ತಾ ಇದ್ದೇವೆ. ನೀವೊಂದು ರಾಜ್ಯದ ಮುಖ್ಯಮಂತ್ರಿಗಳು, ನಿಮ್ಮನ್ನ ನಿಮ್ಮ ಮನೆಯ ದುಡ್ಡು ಕೊಡಿ ಅಂತ ನಾವು ಕೇಳ್ತಾ ಇಲ್ಲ, ನಿಮ್ಮ ಮನೆಯ ದುಡಿಮೆಯ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಈ ರಾಜ್ಯದ 6.5 ಕೋಟಿ ಜನರು ಕಟ್ಟುವಂತಹ ತೆರಿಗೆ ಹಣದಲ್ಲಿ ಈ ರಾಜ್ಯದ 17% ಇರುವಂತಹ ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ ಒಂದು ಭ್ರಮೆ ಇದೆ. ಈ ಬಿಜೆಪಿಗರ ಒಂದು ಭ್ರಮೆಯನ್ನು ಹುಟ್ಟಾಕಿದ್ದಾರೆ. ಅಲ್ಪಸಂಖ್ಯಾತರಂದ ತಕ್ಷಣ ಕೇವಲ ಮುಸಲ್ಮಾನರು ಮಾತ್ರ ಅಲ್ಲ, ಈ ರಾಜ್ಯದಲ್ಲಿ ಬೌದ್ಧ, ಜೈನ, ಸಿಖ್, ಪಾರ್ಸಿ ಮತ್ತು ಕ್ರೈಸ್ತ ಸಮುದಾಯಗಳು ಸೇರಿರುವಂತಹ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ನಾವು ಧ್ವನಿ ಎತ್ತಾ ಇರುವಂತದ್ದು. ಈ ವಿಚಾರವನ್ನು ನಾವು ಸ್ಪಷ್ಟಪಡಿಸ್ತಾ ಇದ್ದೇವೆ. ಕೇವಲ ಮುಸಲ್ಮಾನರಿಗಾಗಿ ನಾವು ಕೇಳ್ತಾ ಇಲ್ಲ. ಈ 6 ಅಲ್ಪಸಂಖ್ಯಾತ ಸಮುದಾಯಗಳ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ಕನಿಷ್ಠ 10,000 ಕೋಟಿ ರೂಪಾಯಿ ಈ ಮುಂದಿನ ಬಜೆಟ್ನಲ್ಲಿ ನೀವು ಮೀಸಲಿಡಲೇಬೇಕು ಎಂಬಂತಹ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವರು ಯಾವ ರೀತಿ ಯೂ ಟರ್ನ್ ಹೊಡೆದಿದ್ದಾರೆ, ಈ ವಿಚಾರವನ್ನು ನಾವು ರಾಜ್ಯದ ಜನರ ಮುಂದೆ ಇಡ್ತಾ ಇದ್ದೇವೆ. ಮತ್ತೊಂದು ಬಹುಚರ್ಚಿತ ವಿಚಾರ ನಿಮಗೆಲ್ಲರಿಗೂ ಗೊತ್ತಿದೆ. ಬಿಜೆಪಿ ಈ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇರಬೇಕಾದ್ರೆ ಈ ರಾಜ್ಯದ ಅಲ್ಪಸಂಖ್ಯಾತರು ಶೈಕ್ಷಣಿಕವಾಗಿ ಮುಂದುವರಿಬಾರದು, ರಾಜಕೀಯವಾಗಿ ಮೇಲೇಳಬಾರದು, ಇವರು ಅಭಿವೃದ್ಧಿ ಆಗಬಾರದು ಎಂಬ ದೃಷ್ಟಿಯಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಹೊಸ ವಸ್ತ್ರ ಸಂಹಿತೆಯನ್ನು ಇವರು ತರ್ತಾರೆ. ಆ ಸಂದರ್ಭದಲ್ಲಿ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಈ ಸರ್ಕಾರವನ್ನು ಕೆಳಗಿಳಿಸಿ ನಮಗೆ ನೀವು ಅಧಿಕಾರಕ್ಕೆ ತಂದ್ರೆ ರಾಜ್ಯದ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಯಾವುದೇ ವಸ್ತ್ರ ಸಂಹಿತೆ ಇರೋದಿಲ್ಲ ಎಂಬಂತಹ ಹೇಳಿಕೆಯನ್ನ, ಭರವಸೆಯನ್ನ ಕೊಟ್ಟಿದ್ರು. ಕೇವಲ ಭರವಸೆ ಮಾತ್ರ ಅಲ್ಲ, ಮುಖ್ಯಮಂತ್ರಿಯಾದ ಒಂದು ವರ್ಷದ ಅವಧಿಯ ಒಳಗೆ ಮೈಸೂರಿನಲ್ಲಿ ನಡೆದಂತಹ ಒಂದು ಸಮಾವೇಶದಲ್ಲಿ ಇವರೇ ಹೇಳಿಕೆಯನ್ನ ಕೊಟ್ಟರು, ಇವತ್ತಿನಿಂದ ರಾಜ್ಯದಲ್ಲಿ ಯಾವುದೇ ಹಿಜಾಬಿನ ಮೇಲೆ ನಿರ್ಬಂಧ ಇಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟರು. ಆ ಹೇಳಿಕೆ ಕೊಟ್ಟ 24 ಗಂಟೆ ಒಳಗೆ ಮತ್ತೆ ಅದೇ ಯೂ ಟರ್ನ್ ಅನ್ನ ಹೊಡೆದ್ರು. ಯಾಕೆ ಸಿದ್ದರಾಮಯ್ಯನವರು ಯೂ ಟರ್ನ್ ಹೊಡೆದ್ರು ಅಂತ ಹೇಳಿ ನಾವು ಅಂದೇ ಟ್ವೀಟ್ ಮಾಡಿ ಪತ್ರಿಕಾಗೋಷ್ಠಿ ಕರೆದು ಪತ್ರಿಕಾ ಹೇಳಿಕೆಯ ಮುಖಾಂತರ ನಾವು ರಾಜ್ಯದ ಜನರ ಮುಂದೆ ಇಟ್ವಿ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಹೇಳಿಕೆ ಕೊಡಬೇಕಾದ್ರೆ ಯಾವುದೇ ಸರ್ಕಾರಿ ಆದೇಶ ಪಾಸ್ ಆಗಿರಲಿಲ್ಲ, ಎಲ್ಲೂ ಕೂಡ ಒಂದು ಕ್ಯಾಬಿನೆಟ್ ಡಿಸಿಷನ್ ಕೂಡ ಆಗಿರಲಿಲ್ಲ. ಆ ಹಿಜಾಬಿನ ಕೇಸ್ ಇವತ್ತು ಸುಪ್ರೀಂ ಕೋರ್ಟಿನ ಮೆಟ್ಟಿನಲ್ಲಿದೆ. ಒಂದು ವೇಳೆ ಇವರಿಗೆ ಆ ವಸ್ತ್ರ ಸಂಹಿತೆಯನ್ನು ಹಿಂಪಡೆಯುವಂತಹ ಇಚ್ಛಾಶಕ್ತಿ ಇದ್ದಿದ್ರೆ ಇವರು ರಾಜಕೀಯ ವೇದಿಕೆಯಲ್ಲಿ ಭಾಷಣ ಮಾಡ್ತಾ ಇರಲಿಲ್ಲ. ಸುಪ್ರೀಂ ಕೋರ್ಟಿಗೆ ಒಂದು ಅಫಿಡವಿಟ್ ಅನ್ನ ಫೈಲ್ ಮಾಡಿದ್ರೆ ಸಾಕಾಗಿತ್ತು. ಆ ವಸ್ತ್ರ ಸಂಹಿತೆಯ ಅಪ್ಲಿಕೇಶನ್ ಏನಿದೆ ಅಲ್ಲಿಂದ ವೆಕೆಟ್ ಆಗ್ತಾ ಇತ್ತು, ಅಲ್ಲಿಂದ ಡಿಸ್ಪೋಸ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಸಿದ್ದರಾಮಯ್ಯನವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಈ ಹೇಳಿಕೆಯಲ್ಲಿ ಕನಿಷ್ಠ ಒಂದು ವಾರವೂ ಕೂಡ ಅವರು ನಿಲ್ಲೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬಿಜೆಪಿಗರ IT ಸೆಲ್ಲಿಗೆ ಹೆದರಿ 24 ಗಂಟೆ ಒಳಗೆ ನೀವು ಯೂ ಟರ್ನ್ ಮಾಡಿದ್ದೀರಾ. ನಾವು ಕೇಳ್ತಾ ಇದ್ದೇವೆ, ಬಿಜೆಪಿಗರ IT ಸೆಲ್ಲಿಗೆ ನೀವು ಹೆದರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ರಾಜ್ಯದ ಅಲ್ಪಸಂಖ್ಯಾತ ದಲಿತರ ರಕ್ಷಣೆಯ ಜವಾಬ್ದಾರಿ ನೀವು ಹೇಗೆ ವಹಿಸಿಕೊಳ್ಳಿಕ್ಕೆ ಸಾಧ್ಯ? ಇದು ನಿಮ್ಮ ಯೂ ಟರ್ನ್ ಏನು ವಿಚಾರಗಳು ನಾವು ರಾಜ್ಯದ ಜನರ ಮುಂದೆ ಇಡ್ತಾ ಇದ್ದೇವೆ. ಮತ್ತೆ ಇನ್ನೊಂದು ವಿಚಾರವನ್ನು ಹೇಳಿದ್ರು, ನಾನು ಒಂದು ವೇಳೆ ಈ ರಾಜ್ಯದ ಅಧಿಕಾರಕ್ಕೆ ಬಂದ್ರೆ ಇಲ್ಲಿರುವಂತಹ ಕೋಮು ವೈಷಮ್ಯದ ವಿಷಬೀಜ ಬಿತ್ತುವಂತಹ ಎಲ್ಲ ಕೋಮುವಾದಿಗಳ ಮೇಲೆ ನಾವು ಸ್ಟ್ರಿಕ್ಟ್ ಅಂಡ್ ಸ್ಟ್ರೇಂಜ್ ಆಕ್ಷನ್ ಅನ್ನ ಮಾಡ್ತೇವೆ, ಕಠಿಣ ಕ್ರಮವನ್ನು ತಗೊಳ್ತೇವೆ ಎಂಬಂತ ಭರವಸೆಯನ್ನು ಕೊಟ್ಟಿದ್ರು. ಆ ಕಾರಣಕ್ಕೆ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಈ ರಾಜ್ಯದ ಅಲ್ಪಸಂಖ್ಯಾತರು, ದಲಿತರು ಒಂದು ಪರ್ಯಾಯ ಸರ್ಕಾರ ಆಡಳಿತಕ್ಕೆ ಬರಲಿ ಎಂಬ ದೃಷ್ಟಿಯಿಂದ ಎನ್ಮಾಸ್ ಆಗಿ ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ರು. ಮತವನ್ನು ಹಾಕಿದ ಪ್ರತಿಫಲ ಏನು ಗೊತ್ತಾ? ಇದೇ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಕೋಮು ಕ್ರಿಮಿ, ಹೆಸರು ಹೇಳುವಂತ ಅವಶ್ಯಕತೆ ಇಲ್ಲ, ಅವರ ಜಾಮೀನಿನ ಅಪ್ಲಿಕೇಶನ್ ಕೋರ್ಟ್ನಲ್ಲಿ ಬಂದಾಗ ಸರ್ಕಾರಿ ವಕೀಲರು ಅಫಿಡವಿಟ್ ಅನ್ನ ಹಾಕ್ತಾರೆ, ಅಬ್ಜೆಕ್ಷನ್ ಫೈಲ್ ಮಾಡಿ ಹೇಳ್ತಾರೆ, ಇವರನ್ನ ನಾವು ಬಂಧಿಸುವಂತಹ ಯಾವುದೇ ನಿರ್ಧಾರ ನಮ್ಮ ಸರ್ಕಾರಕ್ಕೆ ಇಲ್ಲ ಅಂತ ಹೇಳಿ. ಯಾವ ಸಂದೇಶವನ್ನು ನೀವು ನೀಡ್ತಾ ಇದ್ದೀರಾ? ಯಾವ ಯೂಟರ್ನ್ ಅನ್ನ ನೀವು ಹೊಡಿತಾ ಇದ್ದೀರಾ? ಇದೆಲ್ಲವೂ ಕೂಡ ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ. ನೋಡಿ ಸಿದ್ದರಾಮಯ್ಯನವರೇ, ಅಧಿಕಾರ ಎಂದೂ ಶಾಶ್ವತ ಅಲ್ಲ. ಮತ್ತೋರ್ವ ಇದೇ ದಕ್ಷಿಣ ಕನ್ನಡ ಜಿಲ್ಲೆಯ ಇವತ್ತು ರಾಜ್ಯದ ವಿಧಾನಸಭೆಯ ಸ್ಪೀಕರ್ನ ಸ್ಥಾನದಲ್ಲಿರುವಂತವರು ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಅಲ್ಪಸಂಖ್ಯಾತ ಮಹಿಳೆಯರ ವಿದ್ಯಾರ್ಥಿನಿಯರ ಶಿಕ್ಷಣದ ವಿಚಾರ ಬಂದಾಗ ನೀವು ಪಾಕಿಸ್ತಾನಕ್ಕೆ ಹೋಗಿ ಎಂಬಂತ ಹೇಳಿಕೆಯನ್ನು ಕೊಡ್ತಾರೆ. ಇದು ನಿಮಗೆ ತರವಲ್ಲ. ಅಧಿಕಾರ ಯಾವತ್ತು ಶಾಶ್ವತವಲ್ಲ. ನೀವು ಇವತ್ತು ಸ್ಪೀಕರ್ ಆಗಿರ್ಬೋದು, ನೀವು ಮುಖ್ಯಮಂತ್ರಿ ಆಗಿರ್ಬೋದು, ನೀವು ಮಿನಿಸ್ಟರ್ ಆಗಿರ್ಬೋದು. ಒಂದು ಮಾತನ್ನು ನಾನು ನೆನಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾಳೆ ಈ ಭೂಲೋಕವೆಲ್ಲವೂ ಕೂಡ ನಾಶವಾಗಿ ಆ ಸೃಷ್ಟಿಕರ್ತನ ಮುಂದೆ ಹೋಗಿ ನಿಂತಾಗ ಇದಕ್ಕೆ ನೀವು ತಕ್ಕ ಆನ್ಸರ್ ಅನ್ನ ಮಾಡಬೇಕಾಗುತ್ತೆ. ನೀವು ಎಚ್ಚರಿಕೆಯಿಂದ ಹೆಜ್ಜೆಯನ್ನ ಇಡಿ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇದು ಕಾಲಚಕ್ರ ಇದೆ. ಒಂದಲ್ಲ ಒಂದು ದಿನ ಈ ರಾಜ್ಯದ ಚುಕ್ಕಾಣಿಯನ್ನ Social Democratic Party of India ಹಿಡಿಲಿಕ್ಕಿದೆ. ಅಂದು ಯಾವುದೇ ಸಮುದಾಯದವರಿಗೂ ಕೂಡ ಅನ್ಯಾಯವಾಗುವಂತಹ ಒಂದೇ ಒಂದು ಪಾಲಿಸಿ ಇದ್ದರೂ ಕೂಡ ಅದನ್ನು ನಾವು ವಿಡ್ರಾ ಮಾಡ್ತೇವೆ ಮತ್ತು ಸರ್ವ ಜನರ ಶಾಂತಿಯ ತೋಟವಾಗಿರುವಂತಹ ಕರ್ನಾಟಕವನ್ನ ಅದೇ ರೀತಿ ಉಳಿಸಿಕೊಳ್ಳುವಂತಹ, ಅವರವರ ಸಾಂವಿಧಾನಿಕ ಹಕ್ಕುಗಳನ್ನ ಖಾತ್ರಿಪಡಿಸುವಂತಹ ಒಂದು ಸ್ವಚ್ಛ, ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತವನ್ನ Social Democratic Party of India ಕೊಡ್ಲಿಕ್ಕಿದೆ. ಇದನ್ನ ನೀವು ಬರೆದಿಟ್ಕೊಳ್ಳಿ, ಇದು ಇತಿಹಾಸದಲ್ಲಿ ಸಾಕ್ಷಿಯಾಗ್ಲಿಕ್ಕಿದೆ. ಮುಂದಿನ ನಮ್ಮ ಭವಿಷ್ಯದಲ್ಲಿ ಈ ಹೋರಾಟವನ್ನ ಆ ಮಟ್ಟಕ್ಕೆ ಕೊಂಡೋಗುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ಸರ್ಕಾರಗಳು ಯಾವ ಜನವಿರೋಧಿ, ಅಲ್ಪಸಂಖ್ಯಾತ ವಿರೋಧಿ, ದಲಿತ ವಿರೋಧಿ, ಇಲ್ಲಿಯ ಮಾನವ ವಿರೋಧಿ ನೀತಿಗಳನ್ನ ಜಾರಿಗೆ ತರಬೇಕಾದ್ರೆ ನಾವು ಆರಾಮವಾಗಿ ನಿದ್ರೆ ಮಾಡಿ, ಊಟ ಮಾಡಿ, ಬಿಸ್ನೆಸ್ ಮಾಡಿ ಮನೆಯಲ್ಲಿ ಮಲಗಿದ್ರೆ ಸಾಧ್ಯವಿಲ್ಲ. ಇಲ್ಲಿ ನಿಂತಿರುವಂತಹ ನಮ್ಮ ಮಹಿಳಾ ಶಿರೋಮಣಿಗಳು ಅವರ ಕಂಕುಳಿನಲ್ಲಿರುವಂತಹ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕಂತ ಹೇಳಿದ್ರೆ ಇವತ್ತು ನಾವು ಪ್ರಜಾಸತ್ತಾತ್ಮಕ ಮಾರ್ಗದಲ್ಲಿ ಈ ಸರ್ಕಾರವನ್ನ ಬಡಿದೆಬ್ಬಿಸುವಂತ ಕೆಲಸಕ್ಕೆ ನಾವು ಕೈ ಹಾಕಲೇಬೇಕು. ಒಂದು ವೇಳೆ ಈ ಜವಾಬ್ದಾರಿಯನ್ನ ನಾವು ನಿರ್ವಹಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ನಮಗೆ ಶಾಪವನ್ನು ಹಾಕುವಂತ ದಿನಗಳು ದೂರವಿಲ್ಲ. Social Democratic Party of India ಈ ರಥದ ಮುಖಾಂತರ, ಈ ಅಂಬೇಡ್ಕರ್ ಜಾಥಾದ ಮುಖಾಂತರ ನಾವು ಸಂಚರಿಸ್ತಾ ಇರುವಂತಹ ಪ್ರತಿ ಊರಿನಲ್ಲೂ, ಪ್ರತಿ ಪ್ರದೇಶದಲ್ಲೂ ಹೇಳ್ತಾ ಇರುವಂತದ್ದು, ಇದು ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾದಂತಹ ವಿಚಾರಗಳನ್ನು ಕೈಗೆತ್ತಿಕೊಂಡು ನಾವು ಹೋಗ್ತಾ ಇಲ್ಲ. ಒಂದು ಜಾತಿಗೆ ಸೀಮಿತವಾದಂತಹ, ಒಂದು ವರ್ಗಕ್ಕೆ ಸೀಮಿತವಾದಂತಹ ವಿಚಾರವಲ್ಲ. ಇದರಲ್ಲಿ ಒಳ ಮೀಸಲಾತಿ, ತಲತಲಾಂತರಗಳಿಂದ ಶೋಷಣೆಗೊಳಗಾದಂತಹ, 2000 ವರ್ಷಗಳ ಶೋಷಣೆಯ ಇತಿಹಾಸ ಹೊಂದಿರುವಂತಹ ದಲಿತ ಸಹೋದರರಲ್ಲೂ ಕೂಡ ಅನ್ಟಚಬಲ್ ಯಾವ ಕಮ್ಯುನಿಟಿ ಇದೆಯೋ ಆ ಕಮ್ಯುನಿಟಿಗೆ ಸಿಗಬೇಕಾದಂತಹ ಹಕ್ಕುಗಳು ಸಿಗ್ತಾ ಇಲ್ಲ. ಅದು ನಮ್ಮ ಮೊದಲನೇ ಡಿಮ್ಯಾಂಡ್. ಇದು ಯಾವುದೇ ಅಲ್ಪಸಂಖ್ಯಾತರ ಪರವಾದ ಡಿಮ್ಯಾಂಡ್ ಅಲ್ಲ. ಕಾಂತರಾಜ್ ಆಯೋಗದ ವರದಿ ಜಾರಿ ಮಾಡಬೇಕು. ಇದು ಕೇವಲ ದಲಿತರ ಡಿಮ್ಯಾಂಡ್ ಅಲ್ಲ, ಇದು ಲಿಂಗಾಯತರ ಡಿಮ್ಯಾಂಡ್, ಇದು ಇಲ್ಲಿಯ ಒಕ್ಕಲಿಗರ ಡಿಮ್ಯಾಂಡ್, ಇದು ಇಲ್ಲಿಯ ಎಲ್ಲ ಜಾತಿ ಜನವರ್ಗದವರಿಗೂ ಕೂಡ ಸಾಂವಿಧಾನಿಕವಾಗಿ ಸಿಗಬೇಕಾದಂತಹ ಹಕ್ಕುಗಳ ಡಿಮ್ಯಾಂಡ್ ಆಗಿದೆ. ಅದೇ ರೀತಿ ಅಲ್ಪಸಂಖ್ಯಾತರಿಗೆ ಸಿಗಬೇಕಾದಂತಹ ಹಕ್ಕುಗಳ ಬಗ್ಗೆ ಕೂಡ ನಾವು ಧ್ವನಿ ಎತ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಈ ಜಾಥಾದೊಂದಿಗೆ ಕೈ ಜೋಡಿಸಬೇಕು, ಈ ಜಾಥಾವನ್ನ ಯಶಸ್ವಿಗೊಳಿಸಬೇಕು, ಈ ಜಾಥಾದ ಉದ್ದೇಶಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಈ ಜಾಥಾವನ್ನ ನಾವು ಬೆಳಗಾವಿಗೆ ತಲುಪುವವರೆಗೆ ಇದು ಕ್ಲಾಕ್ ಟವರ್ನಲ್ಲಿ ಕಾರ್ಯಕ್ರಮ ಮುಗೀತು ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ. ನಮ್ಮ ಜಾಥಾ ಹಾದು ಹೋಗುವಂತ ದಾರಿಯಲ್ಲಿ ನಿಮ್ಮ ಕುಟುಂಬಿಕರಿದ್ರೆ, ನಿಮ್ಮ ಸಂಗಡಿಗರಿದ್ರೆ, ನಿಮ್ಮ ಸ್ನೇಹಿತರಿದ್ರೆ ಅವರೆಲ್ಲರಿಗೂ ಕೂಡ ಫೋನ್ ಮಾಡಿ ಹೇಳಬೇಕು, ಈ ಜಾಥಾ ಸಂಚರಿಸುವಂತಹ ಚಿಕ್ಕಮಗಳೂರು, ಗದಗ, ಹಾವೇರಿ, ದಾವಣಗೆರೆ, ಶಿವಮೊಗ್ಗ ಮತ್ತು ಕೊಪ್ಪಳ, ಬಾಗಲಕೋಟೆ, ಬೆಳಗಾವಿ ಮತ್ತು ಹುಬ್ಬಳ್ಳಿ, ಧಾರವಾಡದ ಮುಖಾಂತರ ಎಲ್ಲ ಜನರಲ್ಲೂ ಕೂಡ ಈ ಜಾಥಾಕ್ಕೆ ಸಪೋರ್ಟ್ ಮಾಡಲಿಕ್ಕೆ, ಬೆಂಬಲ ಕೊಡಲಿಕ್ಕೆ ನೀವು ಮನವಿ ಮಾಡಿಕೊಳ್ಬೇಕೆಂಬಂತ ಮನವಿಯೊಂದಿಗೆ ನಾವು ಮುಂದುವರಿಬೇಕು. ನಮ್ಮ ಹೋರಾಟಕ್ಕೆ ನೀವು ಶಕ್ತಿಯನ್ನು ತುಂಬಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮ ಹಾಕ್ತೇನೆ. ಜಾರಿಯಾಗಲಿ, ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಕಾಂತರಾಜ್ ವರದಿ ಜಾರಿಯಾಗಲಿ.
ಕಾಂತರಾಜ್ ವರದಿ ಜಾರಿಯಾಗಲಿ.
ಏರಿಕೆಯಾಗಲಿ, ಏರಿಕೆಯಾಗಲಿ.
ಏರಿಕೆ ಆಗಲಿ, ಏರಿಕೆ ಆಗಲಿ.
2B reservation ಏರಿಕೆಯಾಗಲಿ.
2B reservation ಏರಿಕೆ ಆಗಲಿ.
ಸಂರಕ್ಷಣೆಯಾಗಲಿ, ಸಂರಕ್ಷಣೆಯಾಗಲಿ.
ಸಂರಕ್ಷಣೆ ಆಗಲಿ, ಸಂರಕ್ಷಣೆ ಆಗಲಿ.
ವಕ್ಫ್ ಭೂಮಿ ಸಂರಕ್ಷಣೆಯಾಗಲಿ.
ವಕ್ಫ್ ಭೂಮಿ ಸಂರಕ್ಷಣೆ ಆಗಲಿ.
ಏರಿಕೆಯಾಗಲಿ, ಏರಿಕೆಯಾಗಲಿ.
ಏರಿಕೆ ಆಗಲಿ, ಏರಿಕೆ ಆಗಲಿ.
ಅಲ್ಪಸಂಖ್ಯಾತರ ಬಜೆಟ್ ಏರಿಕೆಯಾಗಲಿ.
ಅಲ್ಪಸಂಖ್ಯಾತರ ಬಜೆಟ್ ಏರಿಕೆ ಆಗಲಿ.
ಜೈ ಭೀಮ್, ಜೈ SDPI.
ಅಭಿನಂದನೆಗಳು, ಅಭಿವಂದನೆಗಳು.